Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
SRI SAISANDESHA. ಬ್ರಹ್ಮ ಏನು ಎಂಬುದನ್ನು ತಿಳಿದುಕೋ, ಅದನ್ನು ಪಡೆಯಲು ಸಾಧನೆ ಮಾಡು. ಅದನ್ನು ಪಡೆದವರಿಗೆ ಭಾವೋದ್ರೇಕವಿರಲಾರದು. ಯಾವಾಗಲೂ ಅದರೊಡನೆ ಇರು. ಯಾರು ನನ್ನನ್ನೇ ಶ್ರದ್ಧಾಭಕ್ತಿಯಿಂದ ಸ್ಮರಿಸುತ್ತಾರೆಯೋ ಅವರೇ ನನ್ನ ನಿಜವಾದ ಭಕ್ತರು. ಯಾರು ಎಲ್ಲಾ ಜೀವಗಳನ್ನು ಸಮಾನವಾದ ದೃಷ್ಟಿಯಿಂದ ಭಾವಿಸುತ್ತಾರೆಯೋ ಅವರು ನನ್ನನ್ನು ಪಡೆಯುತ್ತಾರೆ. ಯಾರು ತಮ್ಮ ಕರ್ಮಗಳನ್ನು ನನ್ನಲ್ಲಿ ಬಿಟ್ಟು ನನ್ನನ್ನೇ ಆಸೆಪಡುತ್ತಾ ಸ್ಮರಿಸುತ್ತಾರೆಯೋ ಅವರು ಈ ಸಂಸಾರದಿಂದ ಮುಕ್ತರಾಗುತ್ತಾರೆ. ನಿಮ್ಮ ಚಿತ್ತವನ್ನು ಸ್ಥಿರಗೊಳಿಸಿ ನಿಮ್ಮ ಬುದ್ಧಿಯನ್ನು ನನ್ನಲ್ಲಿರಿಸಿದರೆ ನೀವು ನಿಜವಾಗಿಯೂ ನನ್ನೊಡನೆ ಇರುತ್ತೀರಿ. ಇದು ಸಾಧ್ಯವಾಗದಿದ್ದರೆ ನನಗೆ ಪ್ರಿಯವಾದಂತಹ ಕೆಲಸ ಮಾಡುವುದರಿಂದ ನನ್ನನ್ನು ಪಡೆಯಬಹುದು. ಜೈ ಸಾಯಿರಾಮ್.